ಕಲಬುರಗಿ ಜಿಲ್ಲೆಯಾದ್ಯಂತ ಭಾರೀ ಮಳೆ ಆಗ್ತಾ ಇದೆ. ತುಂಬಿ ಹರಿತಾ ಇದೆ ಹಿಪ್ಪರಗ ಹಳ್ಳ. ಕಮಲಾಪುರ ತಾಲೂಕಿನ ಹಿಪ್ಪರಗ ಸೇತುವೆ ಮುಳುಗಡೆಯ ಭೀತಿ ಇದೆ. ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹದ ಆತಂಕ ಶುರುವಾಗಿದೆ. ಮುಳುಗಡೆ ಹಂತಕ್ಕೆ ಬಂದಿದೆ ಘತ್ತರಗಾ ಸೇತುವೆ. ಅಫ್ಜಲ್ಪುರದ ಘತ್ತರಗಾ ಗ್ರಾಮದ ಸೇತುವೆ ಇದು. ನದಿ ತೀರದ ಗ್ರಾಮಗಳಲ್ಲಿ ಹೀಗಾಗಿ ಪ್ರವಾಹದ ಆತಂಕ ಶುರುವಾಗಿದೆ. ಕಲಬುರಗಿ ಜಿಲ್ಲೆಯಲ್ಲೂ ಸಹ ನಿರಂತರವಾಗಿ ಭಾರಿ ಮಳೆ ಆಗ್ತಾ ಇರೋದ್ರಿಂದಾಗಿ ಹಿಪ್ಪರಗ ಹಳ್ಳ ಈ ರೀತಿಯಾಗಿ ತುಂಬಿ ಹರಿತಾ ಇದೆ. ಕಮಲಾಪುರ ತಾಲೂಕಿನ ಹಿಪ್ಪರಗ ಸೇತುವೆ ಮುಳುಗಡೆಯಾಗಿದೆ. ಈಗಾಗಲೇ ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ಸಹ ನೀರನ್ನ ಬಿಡುಗಡೆ ಮಾಡಲಾಗಿದ್ದು, ನದಿ ತೀರದ ಗ್ರಾಮಗಳಲ್ಲಿ ಆತಂಕ ಶುರುವಾಗಿದೆ, ಪ್ರವಾಹದ ಆತಂಕ. ಘತ್ತರಗಾ ಸೇತುವೆ ಸಹ ಮುಳುಗಡೆ ಹಂತಕ್ಕೆ ಬಂದಿದೆ. ಅಫ್ಜಲ್ಪುರದ ಘತ್ತರಗಾ ಗ್ರಾಮದ ಸೇತುವೆ ಇದು. ನದಿ ತೀರದ ಗ್ರಾಮಗಳಲ್ಲಿ ಈಗ ಪ್ರವಾಹದ ಆತಂಕ ಶುರುವಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಕಮಲಾಪುರ ತಾಲೂಕಿನ ಹಿಪ್ಪರಗ ಸೇತುವೆ ಮುಳುಗಡೆಯಾಗಿರುವುದು. ಮತ್ತೊಂದು ಕಡೆ ಘತ್ತರಗಾ ಸೇತುವೆ ಸಹ ಮುಳುಗಡೆ ಹಂತಕ್ಕೆ ಬಂದಿದೆ. ಹಾಗಾಗಿ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹ ಸೃಷ್ಟಿ ಆಗಬಹುದು ಅನ್ನುವಂಥ ಆತಂಕ ಶುರುವಾಗಿದೆ.
ಇದು Asianet news network ಪ್ರಸ್ತುತಿ.